ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಇದೊಂದು ಜಾಗೃತಿ ಮೂಡಿಸುವಂತಹ ವಿಡಿಯೋ ಅಂತ ಭಾವಿಸಿ. ನೀವು ಯಾರದ್ದಾದ್ರೂ ಆಮಿಷಕ್ಕೆ ಬಲಿಯಾದ್ರೆ, ಆಮಿಷಕ್ಕೆ ಒಳಗಾದ್ರೆ ಒಮ್ಮೊಮ್ಮೆ ನಿಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವಂಥ ಪರಿಸ್ಥಿತಿಯು ಕೂಡ ಎದುರಾಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ತುಮಕೂರು ಭಾಗದಲ್ಲೂ ಕೂಡ ಅಂಥದ್ದೇ ಒಂದು ಘಟನೆ ನಡೆದಿದೆ. ಇತ್ತೀಚೆಗಷ್ಟೇ ಕೆರೆಯಲ್ಲಿ ಸುಟ್ಟು ಹೋದಂಥ ಕಾರೊಂದರಲ್ಲಿ ಮೂವರ ಶವ ಪತ್ತೆಯಾಗಿತ್ತು. ಆ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಯಾರು ಏನು ಎತ್ತ ಅಂತ ಪತ್ತೆ ಹಚ್ಚಿದ್ದಾರೆ. ಕೊನೆಗೆ ಗೊತ್ತಾದಂತ ಸಂಗತಿ ಅಂದ್ರೆ, ನಿಧಿಯ ಆಸೆಗೆ ಬಂದಂತ ಆ ಮೂವರು ಕೂಡ ಇದೀಗ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಏನು ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಬಂಧುಗಳ, ಇತ್ತೀಚೆಗಷ್ಟೇ ಅಂದ್ರೆ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿನಂದು ತುಮಕೂರಿನ ಕುಚ್ಚಂಗಿ ಕೆರೆಯಲ್ಲಿ ಸುಟ್ಟು ಹೋದಂತ ಕಾರಿನಲ್ಲಿ, ಅಂದ್ರೆ ಸಂಪೂರ್ಣವಾಗಿ ಆ ಕಾರು ಸುಟ್ಟು ಹೋಗ್ಬಿಟ್ಟಿತ್ತು, ಕಾರಿನ ಒಳಗಡೆ ಮೂವರ ಶವ ಪತ್ತೆಯಾಗಿತ್ತು. ಡಿಕ್ಕಿಯಲ್ಲಿ ಇಬ್ಬರ ಶವ ಇದ್ರೆ ಕಾರಿನ ಮಧ್ಯದ ಸೀಟಿನಲ್ಲಿ ಓರ್ವ ವ್ಯಕ್ತಿಯ ಶವ ಇರುತ್ತೆ. ಸಂಪೂರ್ಣವಾಗಿ ಅವರ ದೇಹ ಸುಟ್ಟು ಕರಕಲಾಗಿ ಬಿಟ್ಟಿರುತ್ತೆ. ಅವರನ್ನ ಪತ್ತೆ ಹಚ್ಚೋದಿಕ್ಕೂ ಕೂಡ ಸಾಧ್ಯ ಆಗದಂತಹ ಪರಿಸ್ಥಿತಿ ಇರುತ್ತೆ. ಹೆಚ್ಚು ಕಡಿಮೆ ಘಟನೆ ನಡೆದು ಒಂದು ಹದಿನೈದು ದಿನ ಆಗಿ ಹೋಗಿರುತ್ತೆ. ಆದರೆ ಇಪ್ಪತ್ತೊಂದನೇ ತಾರೀಕಿನವರೆಗೂ ಕೂಡ ಯಾರೂ ಗಮನಿಸಿರೋದಿಲ್ಲ. ಅಂತಿಮವಾಗಿ ಯಾರೊಬ್ರು ಗಮನಿಸಿ ಪೊಲೀಸರ ಗಮನಕ್ಕೆ ತಂದಿರ್ತಾರೆ. ಪೊಲೀಸರಿಗೆ ಆರಂಭದಲ್ಲಿ ಆ ಪ್ರಕರಣ ತುಂಬಾ ಸವಾಲಿನದಾಗ್ಬಿಡುತ್ತೆ. ಯಾಕಂದ್ರೆ ಯಾವುದೇ ಒಂದು ಸಣ್ಣ ಸಾಕ್ಷಿಯಾಗ್ಲಿ, ಸಣ್ಣ ಸುಳಿವಾಗ್ಲಿ ಯಾವುದೂ ಕೂಡ ಸಿಗ್ತಾ ಇರಲಿಲ್ಲ. ಅಟ್ಲೀಸ್ಟ್ ಫೇಸ್ ಕಾಣಿಸ್ತಾ ಇದ್ರೆ ಅಥವಾ ಆ ವ್ಯಕ್ತಿಯ ಯಾವುದೋ ಒಂದು ವಸ್ತು ಪತ್ತೆ ಆದರೆ ಅವ್ರು ಯಾರು ಏನು ಎತ್ತ ಅಂತ ಪತ್ತೆ ಹೆಚ್ಚು ಸುಲಭ ಆಗುತ್ತೆ. ಆದರೆ ಪೊಲೀಸರಿಗೆ ಅದು ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಸಣ್ಣ ಸುಳಿವು ಕೂಡ ಇರಲೇ ಇಲ್ಲ. ಅವರ ಮುಖವನ್ನಂತೂ ಗುರುತು ಹಿಡಿಯೋದಕ್ಕೆ ಸಾಧ್ಯವೇ ಇರೋಂಥ ಪರಿಸ್ಥಿತಿಗೆ ತಲುಪಿ ಹೋಗಿರುತ್ತೆ. ಅಂತಿಮವಾಗಿ ಪೊಲೀಸರಿಗೆ ಸಿಕ್ಕಂತ ಒಂದೊಳ್ಳೆ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಆ ಕಾರಿನ ನಂಬರ್ ಪ್ಲೇಟ್ ಮಾತ್ರ ಕಾಣಿಸ್ತಾ ಇರುತ್ತೆ. ಪೂರ್ಣ ಪ್ರಮಾಣದಲ್ಲಿ ಕಾಣಿಸ್ತಾ ಇದ್ರೂ ಕೂಡ ಆ ನಂಬರ್ ಏನು ಅಂತ ಗೆಸ್ ಮಾಡುವಷ್ಟರ ಮಟ್ಟಿಗೆ ಆ ನಂಬರ್ ಪ್ಲೇಟ್ನಲ್ಲಿ ನಂಬರ್ ಶೋ ಆಗ್ತಾ ಇರುತ್ತೆ. ಅದರ ಆಧಾರದ ಮೇಲೆ ಯಾರದ್ದಿದು ಕಾರು ಅಂತ ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾರೆ. ಅಂತಿಮವಾಗಿ ಗೊತ್ತಾದಂಥ ಸಂಗತಿ ಅಂದ್ರೆ, ಬೆಳ್ತಂಗಡಿಯ ರಫೀಕ್ ಎನ್ನುವಂಥವರ ಹೆಸರಿನಲ್ಲಿ ಆ ಕಾರು ಇರುತ್ತೆ. ರಫೀಕ್ರನ್ನ ವಿಚಾರಿಸಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್, ಒಂದು ಹದಿನೈದು ದಿನದ ಹಿಂದೆ ನನ್ನ ಫ್ರೆಂಡ್ ಇಶಾಕ್ ಅಂತ ಹೇಳಿ ನನ್ನ ಕಾರ್ ಬೇಕು, ಯಾವುದೋ ಒಂದು ಡೀಲ್ ಬಂದಿದೆ ಅಂತ ಹೇಳಿ ತುಮಕೂರಿಗೆ ಆ ಕಾರನ್ನ ತಗೊಂಡು ಹೋಗಿದ್ರು. ಇಶಾಕ್ ಜೊತೆಗೆ ಸಾಹಿಲ್ ಮತ್ತೆ ಸಿದ್ದಿಕ್ ಅಂತ ಅವರಿಬ್ರು ಕೂಡ ಹೋಗಿದ್ರು. ಒಟ್ಟು ಮೂವರು ನನ್ನ ಕಾರ್ನಲ್ಲಿ ಹೋಗಿದ್ರು ಎನ್ನುವಂತ ಮಾಹಿತಿಯನ್ನ ಕೊಡ್ತಾರೆ. ಇಷ್ಟು ಮಾಹಿತಿ ಸಿಗ್ತಾ ಇದ್ದ ಹಾಗೆ ಪೊಲೀಸರು ಮುಂದಿನ ವಿಚಾರವನ್ನ ಸಂಗ್ರಹಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇಶಾಕ್ಗೆ ಯಾರ ಫೋನು ಬಂದಿತ್ತು, ಯಾರು ಅವರನ್ನ ಆಹ್ವಾನಿಸಿದ್ರು, ಯಾವ ಡೀಲನ್ನ ಕುದುರಿಸೋದಿಕ್ಕೆ ಹೋಗಿದ್ರು ಅಂತ. ಆಗ ಗೊತ್ತಾದಂತ ಸಂಗತಿ ಅಂದ್ರೆ, ತುಮಕೂರು ಭಾಗದಲ್ಲಿ ಸ್ವಾಮಿ ಅಂತ ಓರ್ವ ವ್ಯಕ್ತಿ ಇರ್ತಾನೆ. ತನ್ನದೇ ಆದಂತ ಒಂದು ಗ್ಯಾಂಗ್ ಅನ್ನ ಕಟ್ಕೊಂಡಿರ್ತಾನೆ. ಈ ಸ್ವಾಮಿಗೆ ಹೇಗೋ ಇಶಾಕ್ ಪರಿಚಯ ಆಗಿರ್ತಾರೆ. ಈ ಬೆಳ್ತಂಗಡಿಯ ಇಶಾಕ್ ಪರಿಚಯ ಆಗಿರುತ್ತೆ. ಅವರಿಬ್ಬರ ನಡುವೆ ಒಂದು ಸಣ್ಣದಾಗಿ ಸ್ನೇಹ ಎಲ್ಲವೂ ಕೂಡ ಶುರುವಾಗಿರುತ್ತೆ.
ಹೀಗಿರುವಂಥ ಸಂದರ್ಭದಲ್ಲಿ ಸ್ವಾಮಿ ಏನ್ ಮಾಡ್ತಾನೆ, ಒಂದು ದಿನ ಇಶಾಕ್ಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು ನಮ್ಮ ಹೊಲದಲ್ಲಿ, ಅಂದ್ರೆ ನನ್ನ ಸ್ವಂತ ಹೊಲದಲ್ಲಿ ಚಿನ್ನದ ಹುಂಡಿ ಸಿಕ್ಕಿಬಿಟ್ಟಿದೆ, ಯಾರೋ ಅದನ್ನ ಹಿಂದೆ ಬಚ್ಚಿಟ್ಬಿಟ್ಟಿದ್ರು ಅಂತ ಕಾಣುತ್ತೆ, ನನಗ್ ಸಿಕ್ಕಿಬಿಟ್ಟಿದೆ, ಇದನ್ನ ಕಡಿಮೆ ರೇಟಿಗೆ ನಾನು ನಿನಗೆ ಮಾರ್ತೀನಿ, ನೀನು ಬಂದ್ರೆ ಗುಟ್ಟಾಗಿ ಡೀಲ್ ಮಾಡ್ಕೊಂಡು ಬಿಡಬಹುದು ಅಂತ ಹೇಳಿ ಆತನಿಗೆ ಹೇಳ್ತಾನೆ. ಒಂದು ದೊಡ್ಡದ ಚಿನ್ನದ ಹುಂಡಿ ಅಂತ ನಂಬಿಸಿರ್ತಾನೆ, ದೊಡ್ಡದಾಗಿರುವಂಥ ಚಿನ್ನದ ಹುಂಡಿ, ಅದಕ್ಕೆ ಲಕ್ಷಾಂತರ ರೂಪಾಯಿ ವೆಚ್ಚ ಆಗುತ್ತೆ. ಬೇರೆಯವರಿಗಾದ್ರೆ ಅದು ಕೋಟಿ ಕೋಟಿ ಡೀಲ್, ನಿನ್ನ ಫ್ರೆಂಡ್ ಆಗಿರುವಂಥ ಕಾರಣಕ್ಕಾಗಿ ಲಕ್ಷದಲ್ಲಿ ನಾವು ವ್ಯವಹಾರವನ್ನು ಮುಗಿಸಬಹುದು ಅಂತ ಸ್ವಾಮಿ ಇಶಾಕ್ಗೆ ಹೇಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಯಾವುದೋ ಒಂದು ಹುಂಡಿಯ ರೀತಿಯಾದಂಥ ಒಂದು ವಸ್ತುವನ್ನು ಕ್ರಿಯೇಟ್ ಮಾಡಿ ವಿಡಿಯೋ ಕಾಲ್ ಎಲ್ಲವನ್ನು ಕೂಡ ಮಾಡಿ ತೋರಿಸಿರ್ತಾನೆ, ಒಂದಷ್ಟು ವಿಡಿಯೋವನ್ನು ಕೂಡ ಕಳಿಸಿರ್ತಾನೆ. ಇದನ್ನ ಇಶಾಕ್ಗೆ ನಂಬಿ ಬಿಡ್ತಾನೆ. ನಾನು ಸ್ವಾಮಿ ಹತ್ರ ಹೋಗಿ ಡೀಲ್ ಕುದುರಿಸ್ಕೊಂಡು ಬಂದ್ರೆ ಅದನ್ನ ನಾವು ಬೇರೆ ಕಡೆಗೆ, ಬೇರೆ ದೇಶಕ್ಕೋ ಅಥವಾ ಇನ್ನೊಂದೆಲ್ಲೋ ಕಡೆ ಡೀಲ್ ಮಾಡಿದ್ರೆ ನಮ್ಗೆ ಒಳ್ಳೆ ದುಡ್ಡಾಗಿಬಿಡುತ್ತೆ ಅಂತ ಹೇಳಿ ಈ ಸಾಹಿಲ್ ಮತ್ತೆ ಸಿದ್ದಿಕ್ ಅಂತ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದಂಥವ್ರು ಅವರನ್ನು ಕೂಡ ಕರ್ಕೊಂಡು ಆತ ಈ ರಫೀಕ್ ಅನ್ನೋನ ಬಳಿ ಕಾರನ್ನ ಪಡೆದುಕೊಂಡು ಸೀದಾ ತುಮಕೂರಿಗೆ ಹೋಗ್ತಾರೆ. ತುಮಕೂರಿಗೆ ಹೋಗಿ ಸ್ವಾಮಿ ಮತ್ತವರ ಗ್ಯಾಂಗ್ ಅನ್ನ ಮೀಟ್ ಮಾಡ್ತಾರೆ. ಮೀಟ್ ಮಾಡಿ ಅವ್ರ ನಡುವೆ ಚರ್ಚೆ ಶುರುವಾಗತ್ತೆ, ಅಂದ್ರೆ ಯಾವ ರೀತಿಯಾಗಿ ಡೀಲ್ ಮಾಡೋದು ಅಂತ. ಹೀಗಿರುವಂತ ಸಂದರ್ಭದಲ್ಲೇ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದಂಥ ಸ್ವಾಮಿ ಅಂಡ್ ಗ್ಯಾಂಗ್ ಆ ಮೂವರಿಗೆ, ಇಶಾಕ್, ಸಾಹಿಲ್ ಮತ್ತೆ ಸಿದ್ದಿಕ್ ಜೊತೆಗೆ ಸುಖ ಸುಮ್ಮನೆ ಜಗಳ ತಗ್ಗಿ ತೆಗೆದು ಅವರಿಗೆ ಚೆನ್ನಾಗಿ ಥಳಿಸಿಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಕೈ ಕಾಲು ಚೆನ್ನಾಗಿ ಕಟ್ಟಿ ಅವರ ಬಾಯಿಯನ್ನು ಸಂಪೂರ್ಣವಾಗಿ ಮುಚ್ಚಿ ಅವರೇ ತಂದಿದ್ದಂಥ ಕಾರಿನ ಡಿಕ್ಕಿ ಒಳಗಡೆ ಅವರ ದೇಹವನ್ನು ತುಂಬಿ, ಓರ್ವ ವ್ಯಕ್ತಿಯ ದೇಹವನ್ನು ಕಾರಿನ ಮಧ್ಯಭಾಗಕ್ಕೆ ತುಂಬಿ ಕುಚ್ಚಂಗಿ ಕೆರೆ, ಅದರಲ್ಲಿ ನೀರಿರೋದಿಲ್ಲ, ಕುಚ್ಚಂಗಿ ಕೆರೆ ನೀರು ಬತ್ತು ಹೋಗಿರುತ್ತೆ, ಆ ಕೆರೆಯ ಒಳಗಡೆ ಕಾರನ್ನ ತಳ್ಳಿ ಆ ಕಾರಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಪಾಪ ಆ ಮೂವರು ಅದು ಎಷ್ಟರ ಮಟ್ಟಿಗೆ ಆ ಕಾರ್ನ ಒಳಗಡೆ ವಿಲವಿಲ ಒದ್ದಾಡಿದ್ರು ಗೊತ್ತಿಲ್ಲ. ಅಂತಿಮವಾಗಿ ಆ ಮೂವರು ಕೂಡ ಕಾರಿನ ಒಳಗಡೆಯೇ ಸುಟ್ಟು ಕರಕಲಾಗಿ ಬಿಟ್ಟಿದ್ದಾರೆ. ಕಾರಣ ಕೈ ಕಾಲು ಕಟ್ಟಿದಂಥ ಕಾರಣಕ್ಕಾಗಿ ಅವರಿಗೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಬಾಯಿಯನ್ನು ಮುಚ್ಚಿದಂಥ ಕಾರಣಕ್ಕಾಗಿ ಅವರಿಗೆ ಜೋರಾಗಿ ಕಿರ್ಚೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಕಿರ್ಚಿದ್ರು ಕೂಡ ಅಲ್ಲಿ ಯಾರು ಬರುವಂಥ ಪರಿಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಸ್ವಾಮಿ ಅಂಡ್ ಗ್ಯಾಂಗ್ ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಸಂಪೂರ್ಣವಾಗಿ ಕಾರನ್ನ ಸುಟ್ಟು ಹಾಕಿಬಿಟ್ರೆ ಸಣ್ಣ ಸಾಕ್ಷಿಯೂ ಸಿಗೋದಿಲ್ಲ, ಸುಳಿವು ಸಿಗೋದಿಲ್ಲ, ಯಾರು ಏನು ಎತ್ತ ಅಂತ ಪೊಲೀಸರಿಗೆ ಪತ್ತೆ ಹಚ್ಚೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ನಾವು ಆರಾಮಾಗಿ ಇರಬಹುದು ಅಂತ ಪ್ಲಾನ್ ಮಾಡ್ಕೊಳ್ತಾರೆ. ಅದೇ ಪ್ರಕಾರವಾಗಿ ಕಾರನ್ನ ಸುಟ್ಟು ಹಾಕಿ ಈ ಇಶಾಕ್ ಅಂಡ್ ಗ್ಯಾಂಗ್ ತಂದಿದ್ದಂಥ ಹಣವನ್ನ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಅಂದ್ರೆ ಸ್ವಾಮಿ ಅಂಡ್ ಗ್ಯಾಂಗ್ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು, ಈ ರೀತಿಯಾಗಿ ಯಾವುದೊಂದು ಡೀಲ್ ಅಂತ ಕರ್ಸ್ಕೊಳ್ಳೋದು, ಒಂದು ಲಕ್ಷಾಂತರ ರೂಪಾಯಿ ಹಣವನ್ನ ತರ್ತಾರೆ, ಆ ಹಣವನ್ನ ತರ್ತಾ ಇದ್ದ ಹಾಗೆ ಅದನ್ನು ತಗೊಂಡು ಎಸ್ಕೇಪ್ ಆಗಬೇಕು ಅಂತ ಈ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ರು. ಅದೇ ಪ್ರಕಾರವಾಗಿ ಎಸ್ಕೇಪ್ ಆಗಿದ್ರು. ಹೆಚ್ಚು ಕಡಿಮೆ ಹದಿನೈದು ದಿನಗಳ ಕಾಲ ಯಾರಿಗೂ ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಸ್ವಾಮಿ ಅಂಡ್ ಗ್ಯಾಂಗ್ ಆರಾಮಾಗಿ ರಿಲ್ಯಾಕ್ಸ್ ಮೋಡ್ನಲ್ಲಿ ಇದ್ರು. ಆದ್ರೆ ಅಂತಿಮವಾಗಿ ನಂಬರ್ ಪ್ಲೇಟ್ ಮೂಲಕ ಎಲ್ಲವನ್ನೂ ಪತ್ತೆ ಹಚ್ಚಿದಂತಹ ಪೊಲೀಸರು ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾದ್ರು. ಸ್ವಾಮಿ ಅಂಡ್ ಗ್ಯಾಂಗ್ ಅನ್ನ ಜೈಲಿಗೆ ತಳ್ಳುವಲ್ಲೂ ಕೂಡ ಯಶಸ್ವಿಯಾದ್ರು. ಸ್ವಾಮಿ ಅಂಡ್ ಗ್ಯಾಂಗ್ ಅಂದ್ಕೊಂಡಿದ್ರು, ನಾವೇ ಮಹಾಬುದ್ಧಿವಂತರು, ನಾವು ಸಿಕ್ಕಾಕೊಳ್ಳೋಕೆ ಸಾಧ್ಯವೇ ಇಲ್ಲ, ಜೀವನನ ಆರಾಮಾಗಿ ಎಂಜಾಯ್ ಮಾಡಬಹುದು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಪೊಲೀಸರು ಬುದ್ಧಿವಂತಿಕೆಯಿಂದ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿ ಆಗಿದ್ದಾರೆ.
ಈ ಘಟನೆ ನಡೆದಂಥ ದಿನ, ಅಂದ್ರೆ ಕಾರು ಪತ್ತೆಯಾದಂಥ ದಿನವೇ ಪೊಲೀಸರು ಭರವಸೆಯನ್ನ ಕೊಟ್ಟಿದ್ರು, ಪ್ರಕರಣವನ್ನ ಸದ್ಯದಲ್ಲೇ ಭೇದಿಸ್ತೀವಿ ಅಂತ. ಅದೇ ಪ್ರಕಾರವಾಗಿ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಇದು ತುಮಕೂರಿನ ಕುಚ್ಚಂಗಿ ಕೆರೆಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರ. ಬಂಧುಗಳೇ, ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಇಷ್ಟೇ. ದಯವಿಟ್ಟು ಈ ನಿಧಿ ಸಿಕ್ತು ಅಂತ ಹೇಳಿದಾಗ, ಚಿನ್ನದ ನಾಣ್ಯ ಇದೆ ಅಂತ ಹೇಳಿದಾಗ ಇದನ್ನು ನಂಬೋದಿಕ್ಕೆ ಹೋಗಬೇಡಿ. ಇತ್ತೀಚೆಗೆ ಅತೀ ದೊಡ್ಡ ಒಂದು ಮೋಸದ ಜಾಲ ಕ್ರಿಯೇಟ್ ಆಗಿದೆ. ಒಂದು ಸಣ್ಣ ಪುಟ್ಟ ಗ್ಯಾಂಗ್ ಅನ್ನು ಅವ್ರು ಮಾಡ್ಕೊಂಡಿರ್ತಾರೆ. ರಸ್ತೆ ಬದಿಯಲ್ಲಿ ನಮಗೆ ಚಿನ್ನದ ನಾಣ್ಯ ಸಿಕ್ತು ಅಂತ ಕತೆ ಹೇಳ್ತಾರೆ. ಹೊಲವನ್ನ ಉಳುವಂತ ಸಂದರ್ಭದಲ್ಲಿ ಚಿನ್ನದ ಹುಂಡಿ ಸಿಕ್ತು ಅಥವಾ ಚಿನ್ನದ ಗಂಟು ಸಿಕ್ತು ಅಥವಾ ಹಳೇ ಕಾಲದ ನಾಣ್ಯ ಸಿಕ್ತು ಅಂತ ಕತೆ ಹೇಳ್ತಾರೆ. ಡೀಲ್ ಮಾಡೋಣ ಅಂತ ಹೇಳಿ ನಿಮ್ಮನ್ನ ಅವರ ಬಳಿ ಕರ್ಸ್ಕೊಳ್ತಾರೆ. ಅಲ್ಲಿ ಕರ್ಸ್ಕೊಂಡು ಒಮ್ಮೊಮ್ಮೆ ಏನ್ ಮಾಡ್ತಾರೆ, ನಕಲಿ ಚಿನ್ನದ ನಾಣ್ಯವನ್ನ ಕೊಡೋದು, ನಕಲಿ ಚಿನ್ನದ ಹುಂಡಿಯನ್ನ ಕೊಡೋದು ಅಂತ ಕೆಲಸವನ್ನ ಮಾಡ್ತಾರೆ. ಒಂದಷ್ಟು ಮಂದಿ ಈ ರೀತಿಯಾಗಿ ನಿಮ್ಮ ಹತ್ರ ಹಣವನ್ನ ಕಿತ್ಕೊಂಡು ಪರಾರಿ ಆಗ್ತಾರೆ. ಇತ್ತೀಚೆಗೆ ಸರಿಯಾದ ಮಾರ್ಗದಲ್ಲಿ ಹಣವನ್ನ ದುಡಿಯದಂತಹ, ಶ್ರಮವನ್ನ ಹಾಕದಂತಹ ಸೋಮಾರಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ಅಂಥವರೆಲ್ಲರೂ ಕೂಡ ಇಂತಹ ಕೃತ್ಯವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ಡೀಲ್ ಮಾಡಿಬಿಟ್ರೆ ವರ್ಷಾನುಗಟ್ಲೆ ಆರಾಮಾಗಿ ಇರಬಹುದು ಅನ್ನೋದು ಅವರ ಪ್ಲಾನ್. ಈ ಕಾರಣಕ್ಕಾಗಿ ಹೇಳ್ತಾ ಇರೋದು, ದಯವಿಟ್ಟು ಚಿನ್ನದ ನಾಣ್ಯ, ಹಳೇ ನಾಣ್ಯ, ರಾಜರ ಕಾಲದ ನಾಣ್ಯ, ಹೊಲ ಉಳುವಾಗ ಅದು ಸಿಕ್ತು ಇದು ಸಿಕ್ತು ಅಂತ ನಿಮ್ಗೆ ಯಾರಾದ್ರೂ ಕತೆ ಹೇಳಿದ್ರೆ, ನಿಮ್ಗೆ ಎಷ್ಟೇ ಆಪ್ತರಾಗಿದ್ರು ಕೂಡ, ಸ್ನೇಹಿತರಾಗಿದ್ರು ಕೂಡ ಅವರನ್ನ ತಕ್ಷಣಕ್ಕೆ ನಂಬೋದಿಕ್ಕೆ ಹೋಗಬೇಡಿ. ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ನಿಮಗೆ ಮೋಸ ಮಾಡೋದಕ್ಕಂತಲೇ ಅವ್ರು ಇಂಥದ್ದೆಲ್ಲ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಯಾವುದೋ ಆಮಿಷಕ್ಕೆ ಬಲಿಯಾದ್ರಿ, ಒಳ್ಳೆ ದುಡ್ಡು ಮಾಡಬಹುದು ಅಂತ ನೀವು ಯೋಚನೆ ಮಾಡಿದ್ರಿ ಅಂತಾದ್ರೆ ಇವರ ರೀತಿಯಲ್ಲಿ ನಿಮ್ಮ ಪ್ರಾಣಕ್ಕೆ ಕುತ್ತು ತಂದುಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ನೋಡಿ, ಆ ಮೂವರು ಆ ಕಾರ್ ಒಳಗಡೆ ಕೈಯು ಕಾಲು ಎಲ್ಲವನ್ನೂ ಕೂಡ ಕಟ್ಟು ಹಾಕ್ತ ಸಂದರ್ಭದಲ್ಲಿ ಬೆಂಕಿ ಹಚ್ಚಿದಾಗ ಅದು ಎಷ್ಟು ಒದ್ದಾಡಿದ್ರೂ ಗೊತ್ತಿಲ್ಲ. ಏನೋ ಮಹಾ ಅಪರಾಧ ಮಾಡಿದ್ರು ಅಂತ ಹೇಳೋದಕ್ಕಾಗೋದಿಲ್ಲ. ಏನೋ ಒಂದು ಸಣ್ಣ ಆಸೆ, ನಾವೇನೋ ಶ್ರೀಮಂತರಾಗಿ ಬಿಡಬಹುದು ಎನ್ನುವಂಥ ಆಸೆಯಲ್ಲಿ ಇವತ್ತು ಅವ್ರ ಪ್ರಾಣವನ್ನು ಅವರು ಕಳ್ಕೊಂಡಿದ್ದಾರೆ. ಅವರ ಕುಟುಂಬದ ಪರಿಸ್ಥಿತಿಯನ್ನ ನಾವು ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.